ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ರೈತರ ಬದುಕು ಮೂರಾ ಬಟ್ಟೆಯಾಗಿದೆ. Kalburgi ತಾಲೂಕಿನ ಸೀತನೂರು ಗ್ರಾಮದಲ್ಲಿ ಜಮೀನಿಗೆ ನೀರು ನುಗ್ಗಿ ಬೆಳೆದ ಬೆಳೆ ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಮೀನಿಗೆ ನೀರು ನುಗ್ಗಿ ಸಾಕಷ್ಟು ಬೆಳೆ ನಷ್ಟ ಉಂಟಾಗಿ ರೈತರು ಕಂಗಾಲಾಗಿದ್ದಾರೆ.
Kalburgi ಜಿಲ್ಲೆಯಾದ್ಯಂತ ಕಳೆದ 2-3 ದಿನಗಳಿಂದಲೂ ಕೂಡ ಮಳೆ ನಿಂತಿದೆ. ಮಳೆ ನಿಂತರೂ ಕೂಡ ರೈತರಿಗೆ ಸಂಕಷ್ಟ ತಪ್ಪದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಕಳೆದ ಹಲವು ದಿನಗಳಿಂದ ಸುರಿದಂಥ ಮಳೆ ಇನ್ನೂ ರೈತರ ಜಮೀನಿನ ಗದ್ದೆಗಳಲ್ಲಿ ನೀರು ನಿಂತು ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿರುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಸದ್ಯ ನಾನೀಗ Kalburgi ತಾಲೂಕಿನ ಸೀತ್ನೂರು ಗ್ರಾಮದ ಹೊಲವೊಂದರಲ್ಲಿರುವಂಥದ್ದು. ಈ ಹೊಲದಲ್ಲಿ ಹತ್ತಿ ಬೆಳೆಯನ್ನು ಹಾಕಿರುವಂಥದ್ದು. ಇದೀಗ ಹತ್ತಿ ಹೂ ಬಿಡುವಂಥ ಹಂತಕ್ಕೆ ಬಂದಿರುವಂಥದ್ದು. ಆದರೆ ಕಳೆದ ಕೆಲ ದಿನಗಳಿಂದ ಏನು ಸುರಿದಂಥ ಭಾರೀ ಮಳೆಗೆ ಹೊಲದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂಥ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂಥದ್ದು. ಹಾಗಾಗಿಯೇ ಜಮೀನು ಸಂಪೂರ್ಣವಾಗಿ ಹಸಿಯಾಗಿರುವಂಥದ್ದು. ಇನ್ನು ಅಲ್ಲಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂಥ ದೃಶ್ಯ ಕೂಡ ಕಂಡು ಬರ್ತಾ ಇರುವಂಥದ್ದು. ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಕೂಡ ಇನ್ನೊಂದು ದೊಡ್ಡ ಪ್ರಮಾಣದಲ್ಲಿ ನೀರು ನಿಂತಿರುವಂಥ ದೃಶ್ಯ ಕೂಡ ನಾನು ಆ ಭಾಗದಲ್ಲಿ ಈ ಯಾವ ರೀತಿಯಾಗಿ ನೀರು ನಿಂತ್ಕೊಂಡಿದೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಅಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂಥದ್ದು. ಇದೆಲ್ಲವೂ ನೋಡ್ತಾ ಇದ್ರೆ ಕಳೆದ 2-3 ದಿನಗಳಿಂದ ಸುರಿದಂಥ ಮಳೆ ನೀರು ನಿಂತ್ಕೊಂಡಿದೆ ಏನೋ ಅಂತ ಅಂದ್ಕೊಳ್ಬೋದು. ಆದರೆ 2-3 ದಿನಗಳಿಂದಲೂ ಕೂಡ Kalburgi ಜಿಲ್ಲೆಯಾದ್ಯಂತ ಮಳೆ ನಿಂತಿದೆ. ಆದರೆ ಅದರ ಹಿಂದೆ ಸುರಿದಂಥ ಮಳೆಯ ಎಫೆಕ್ಟ್ ಇನ್ನೂ ಕೂಡ ಮುಂದುವರೆದಿರುವಂಥದ್ದು. ಯಾಕಂತಂದರೆ ಇನ್ನೂ ಕೂಡ ಜಮೀನಿನಲ್ಲಿ ಸಾಕಷ್ಟು ಕಡೆ ನೀರು ನಿಂತಿರುವಂಥದ್ದು. ಹಾಗಾಗಿಯೇ ನೀರು ನಿಂತು ಬೆಳೆ ಹಾನಿ ಆಗೋದಕ್ಕೆ ಮುಂದಾಗಿರುವಂಥದ್ದು. ಬೆಳೆಯ ಬೇರುಗಳಿಗೆ ಏನು ರೋಗವನ್ನು ತಗುಲಿ ಚೆನ್ನಾಗಿರುವಂಥ ಬೆಳೆ ಕೂಡ ಹಾಳಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದರೆ ಕಳೆದ ಸಾಕಷ್ಟು ದಿನಗಳಿಂದ ಕೂಡ ನಿಂತ ನೀರಲ್ಲೇ ಏನು ನೀರು ನಿಂತು ಆ ಬೆಳೆಗಳಿಗೆ ಅಧಿಕ ಪ್ರಮಾಣದಲ್ಲಿ ನೀರನ್ನು ಒದಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಬೆಳೆ ಹಾನಿಯಾಗೋದಕ್ಕೆ ಮುಂದಾಗಿರುವಂಥದ್ದು. ಯಾಕಂತಂದರೆ ಸಾಕಷ್ಟು ಚೆನ್ನಾಗಿ ಬೆಳೆ ಏನು ಬಂದಿರುವಂಥ ಹತ್ತಿ ಇದೀಗ ಹಾಳಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಮೊದಲೇ ಸಾಲ ಸೋಲ ಮಾಡಿ ರೈತರು ಬಿತ್ತನೆ ಮಾಡಿ ಎಲ್ಲೋ ಒಂದು ಕಡೆ ನಾಲ್ಕು ದುಡ್ಡು ಸಂಪಾದನೆ ಮಾಡ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿರುವಂಥ ರೈತರಿಗೆ ಈ ವರ್ಷ ಅದರಲ್ಲೂ ಕೂಡ ವಾಡಿಕೆಗಿಂತ ಡಬಲ್ ಮಳೆ ಸುರಿದು ರೈತರ ಎಲ್ಲ ಆಸೆಗಳಿಗೆ ನಿರಾಸೆ ಎರಚುವಂಥ ಒಂದು ಕೆಲಸ ಆಗಿರುವಂಥದ್ದು. ಹಾಗಾಗಿ ರೈತರು ಈ ಒಂದು ಕೃಷಿಯನ್ನ ಮಾಡಬೇಕಾದ್ರೆ ಹಿಂಜರಿಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ 2-3 ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಇದೇ ರೀತಿಯಾಗಿ ಅಧಿಕ ಪ್ರಮಾಣದಲ್ಲಿ ಮಳೆಯಾಗಿ ರೈತರ ಬದುಕೇ ಬರ್ಬಾದಾಗ್ತಾ ಇರುವಂಥದ್ದು. ಈ ವರ್ಷವೂ ಕೂಡ ಅತಿ ಹೆಚ್ಚು ಪ್ರಮಾಣದಲ್ಲಿ ಮಳೆಯಾಗಿರುವಂಥದ್ದು. ಹಾಗಾಗಿಯೇ ರೈತರ ಹೊಲ ಗದ್ದೆಗಳಲ್ಲಿರುವಂಥ ಸಾಕಷ್ಟು ಪ್ರಮಾಣದಲ್ಲಿ ಏನು ಆ ಬೆಳೆಗಳು ಹಾಳಾಗಿರುವಂಥದ್ದು. ಒಂದು ಕಡೆ ಈಗಾಗಲೇ ಉದ್ದು, ಹೆಸರು, ತೊಗರಿ ಹಾಳಾದರೆ ಮತ್ತೊಂದು ಕಡೆ ಈಗ ಹತ್ತಿ ಬೆಳೆ ಏನಿದೆ, ಹತ್ತಿ, ಸೂರ್ಯಕಾಂತಿ ಈ ರೀತಿಯಾದಂಥ ಬೆಳೆಗಳು ಕೂಡ ಇದೀಗ ಹಾಳಾಗೋದಕ್ಕೆ ಮುಂದಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada, Kalaburagi.
ಮಾಂಜ್ರಾ ಜಲಾಶಯದ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಹಲವು ಗ್ರಾಮಗಳಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಬೀದರ್ ಜಿಲ್ಲೆಯ ಕಮಲಾನಗರ, ಭಾಲ್ಕಿ ಹಾಗೂ ಔರಾದ್ ಮತ್ತು ಬೀದರ್ನ ನೂರಾರು ಹಳ್ಳಿಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದೆ. ಮಹಾರಾಷ್ಟ್ರದ ಧನೆಗಾಂವ್ ಜಲಾಶಯದಿಂದ ಭಾರೀ ಪ್ರಮಾಣದ ನೀರನ್ನು ರಿಲೀಸ್ ಮಾಡಲಾಗಿದೆ. ಇದರಿಂದ ರೈತರ ಜಮೀನುಗಳು ಜಲಾವೃತಗೊಂಡಿವೆ. ಅಷ್ಟೇ ಅಲ್ಲ, ನೂರಾರು ವಿದ್ಯುತ್ ಕಂಬಗಳು ನೀರಿನಲ್ಲಿ ಮುಳುಗಿವೆ.
ಮಳೆ ಅವಾಂತರಕ್ಕ ನಿಜಕ್ಕೂ ರೈತರು ದಿಕ್ಕು ತೋಚದೆ ಕಂಗಾಲಾಗ್ಯಾರ ಅಂತ ಹೇಳ್ಬೋದು. ರೈತರ ಹೊಲಗಳು ಕೆರೆಯಾಗಿ ಬದಲಾಗ್ಯಾವ ಅಂತ ಹೇಳ್ಬೋದು. ಏನ್ ಮಾಂಜರಾ ಜಲಾಶಯ ದಡದಲ್ಲಿ ಬರೋಂಥ ರೈತರ ಕೃಷಿ ಭೂಮಿಗಳು ಯಾವ ರೀತಿ ಕೆರೆಯಾಗಿ ಬದಲಾಗ್ಯಾವ ಅನ್ನೋದು ತೋರಿಸ್ತಾ ಇದ್ದೀವಿ, ನೋಡ್ಬೋದು ನೀವು. ಟೋಟಲಿ ಮಾಂಜರಾ ಜಲಾಶಯ ಇರ್ಬೋದು, ಕಾರಂಜ ಜಲಾಶಯ ದಡದಲ್ಲಿರ್ಬೋದು, ಸಾವಿರಾರು ಎಕರೆ ಏನು ಬೆಳೆ ಏನದಂದ್ರೆ ಈಗಾಗಲೇ ಉದ್ದು, ಹೆಸರು, ಕಟಾವಿಗೆ ಬಂದಂಥ ಹೆಸರು ಇರ್ಬೋದು, ಸೋಯಾ ಇರ್ಬೋದು, ಕಬ್ಬು ಇರ್ಬೋದು, ಎಲ್ಲ ಬೆಳೆ ಏನದ ಜಲಾವೃತಗೊಂಡದ. ರೈತರು ಸಂಕಟಕ್ಕೀಡಾಗ್ಯಾರ. ನೋಡ್ಬೋದು ನೀವು ದೃಶ್ಯದಲ್ಲಿ ಕಬ್ಬಿನ ಗದ್ದೆಗಳೆಲ್ಲ ಯಾವ ರೀತಿ ಕೆರೆಯಾಗಿ ಬದಲಾಗ್ಯಾವ, ದೊಡ್ಡ ದೊಡ್ಡ ಮರಗಳೆಲ್ಲ ಮುಣುಗೋಗ್ಯಾವ. ಟೋಟಲಿ ಇದು ಮಳೆ ಅವಾಂತರ ಅಂತ ಹೇಳ್ಬೋದು. ಮಳೆ ಅವಾಂತರಕ್ಕ ನಿಜಕ್ಕೂ ರೈತರನ್ನ ಸಂಕಟಕ್ಕೀಡಾಗ್ಯಾರ. ಈಗ ಸಾಕಷ್ಟು ಒಂದಿಲ್ಲ ಎರಡಿಲ್ಲ 20ರಿಂದ 25 ಸೇತುವೆಗಳು ಜಲಾವೃತಗೊಂಡವ, ರಸ್ತೆಗಳು ಕೊಚ್ಕೊಂಡೋಗ್ಯಾವ ಅಂತ ಹೇಳ್ಬೋದು. ಎಷ್ಟೋ ಊರುಗಳೇನ ಪ್ರವಾಹ ಭೀತಿಯಿಂದ ಏನದಂದ್ರೆ ಆತಂಕಕ್ಕೀಡಾಗಿದ್ದಾರೆ. ಟೋಟಲ್ ನಮ್ಮ ಊರಾಗ ಮನ್ಯಾಗ ಯಾವಾಗ ನೀರು ಬರ್ತಾವ, ಹಾವು ತೇಳು ಯಾವಾಗ ಬರ್ತಾವ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಎಷ್ಟೋ ಊರುಗಳಲ್ಲಿ ವಿದ್ಯುತ್ ಇಲ್ಲದೆ ಕತ್ತಲೆಯಲ್ಲಿ ಏನದ ಜನ ಆ ಕಾಲ ಕಳೆಯಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ ಅಂತ ಹೇಳ್ಬೋದು. ಟೋಟಲಿ ಸರ್ಕಾರ ನಮ್ಮ ನೆರವಿಗೆ ಬರಬೇಕು, ಆ ಸರ್ಕಾರ ಪರಿಹಾರ ಕೊಡಬೇಕು ಅಂತೇಳಿ ರೈತರು ಹೇಳ್ತಾ ಇದ್ದಾರೆ. ಹೀಗಾಗಿ ನಿಜಕ್ಕೂ ಏನು ಈಗಾಗಲೇ ಇಲ್ಲಿ ರೈತರೇ ಇದ್ದಾರೆ. ಯಾವ ಊರ್ರಿ ನಿಮ್ದು?
ನಮ್ಮ ಚಾಂಬಾಳ ಸರ್, ಬೀದರ್ ತಾಲೂಕು. ಇದು ಚಾಂಬಾಳ.
ಎಷ್ಟು ಎಕರೆ ಹೊಲ ಅದ?
ನಮ್ಮಲ್ಲಿ 5 ಎಕರೆ ಅದ ರೀ.
ಏನೇನು ಹಾಕಿರ ಹೊಲ್ದಾಗ?
ಉದ್ದು, ಹೆಸರು, ಸೋಯಾ ಅದ ರೀ. ಎಲ್ಲ ನೀರಾಗ ಮುಳುಗಿ ಹೋಗ್ಯದ ರೀ.
ಹಾಂ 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 ಏನಂತೀರಿ, ಸರ್ಕಾರಕ್ಕೆ ಎಷ್ಟು ಕೊಡ್ಬೇಕು ಪರಿಹಾರ?
ಈ ಉದ್ದು ಹೆಸರು ಎಕರ್ಗೆ 50,000ನ ಕೊಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ಲಾಸ್ ಆಗ್ಯದ ಸರ್ ಭಾಳ.
ಸೊ ಇದು ರೈತರದೊಂದು ಮಾತಂತ ಹೇಳ್ಬೋದು. ಎಲ್ಲವೂ ಲಾಸ್ ಆಗಿದೆ, ಎಕರ್ಗೆ 50,000 ಕೊಡ್ಬೇಕು ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಏನ್ರಿ ಏನ್ ಲಾಸ್ ಆಗಿದೆ, ಏನೇನ್ ಬೆಳೆ ಹೋಗ್ಯಾವ?
ಸರ್, ನಮ್ಮದು ಕಟಾವಿಗೆ ಬಂದಿದಂತೂ ಸದ್ಯ ಹೆಸರು, ಉದ್ದು, ಆಮೇಲೆ ಸೋಯಾ, ತೊಗರಿ, ಕಬ್ಬು ಪ್ರತಿಯೊಂದು ಸರ್.
ಹ್ಮ್ ಹ್ಮ್
ನಮ್ಮಲ್ಲಿ ಏನು ಬೆಳೆ ಬೆಳೆದಿದ್ದೆವು ಎಲ್ಲೇನು ಹೋಗ್ಯದ ಸರ್.
ಹ್ಮ್
ಸುಮಾರು ನಮ್ದು ಖಾನಾಪುರ ಸರ್, ಖಾನಾಪುರದ ಒಂದು 200 250 ಎಕರೆ ಜಮೀನು ನೀರು ಪಾಲಾಗ್ಯದ ಸರ್.
ಏನ್ ಮಾಡಕ್ ಸರ್ಕಾರ?
ಸರ್ಕಾರ ಆದಷ್ಟು ಬೇಗ ರೈತರಿಗೆ ಏನಾದ್ರು ಪರಿಹಾರ ಎಕರೆಗೆ ಸುಮ್ಮನೆ 30-45 ಸಾವಿರ ಅಂತ ಕೊಡ್ಬೇಕಂತ ನಮ್ಮ ಬೇಡಿಕೆ ಅದ. ಏನೇ ಕೊಡ್ತಾರೆ ಸರ್ಕಾರ, ಆದಷ್ಟು ಬೇಗ ಈ ರೈತರ ಒಂದು ಕೈ ಹಿಡಿತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಭಾಳಷ್ಟು ಸುಮಾರು 15 ದಿನ ಮಳೆ ಸುರಿತದೆ ಸರ್. ಹಾಗಾಗಿ ಎಲ್ಲ ಕಡೆ ನೀರು ಬಂದು.
ಕಳೆದ 15 ದಿನಗಳಿಂದ ಭಾರೀ ಮಳೆ ಸುರಿತಾ ಇದೆ. ಹೀಗಾಗಿ ಸಾಕಷ್ಟು ನಷ್ಟ ಆಗಿದೆ. ಸರ್ಕಾರ ನಮ್ಮ ಕೈ ಹಿಡಿಬೇಕು, ಸರ್ಕಾರ ಏನಾದರೂ ಪರಿಹಾರ ಕೊಟ್ಟು ಕೊಡ್ಲೇಬೇಕು, ಇಲ್ಲಾಂದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಒಂದೇ ನಮ್ಮ ದಾರಿ ಇದೆ, ನಾವು ಸಂಕಟಕ್ಕೀಡಾಗಿದ್ದೀವಿ ಅಂತೇಳಿ ರೈತರು ತಮ್ಮ ನೋವನ್ನು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ರೈತರು ನೋವಿಗೆ ಈಗ ರಾಜ್ಯ ಸರ್ಕಾರ, ಜಿಲ್ಲೆ ಜನಪ್ರತಿನಿಧಿಗಳು ಸ್ಪಂದಿಸ್ತಾರ. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, ರಿಪಬ್ಲಿಕ್.
ಕಲಬುರಗಿಯಲ್ಲಿ ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ರೈತರ ಬದುಕು ಮೂರಾ ಬಟ್ಟೆಯಾಗಿದೆ. ಕಲಬುರಗಿ ತಾಲೂಕಿನ ಸೀತನೂರು ಗ್ರಾಮದಲ್ಲಿ ಜಮೀನಿಗೆ ನೀರು ನುಗ್ಗಿ ಬೆಳೆದ ಬೆಳೆ ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಮೀನಿಗೆ ನೀರು ನುಗ್ಗಿ ಸಾಕಷ್ಟು ಬೆಳೆ ನಷ್ಟ ಉಂಟಾಗಿ ರೈತರು ಕಂಗಾಲಾಗಿದ್ದಾರೆ.
Kalburgi ಜಿಲ್ಲೆಯಾದ್ಯಂತ ಕಳೆದ 2-3 ದಿನಗಳಿಂದಲೂ ಕೂಡ ಮಳೆ ನಿಂತಿದೆ. ಮಳೆ ನಿಂತರೂ ಕೂಡ ರೈತರಿಗೆ ಸಂಕಷ್ಟ ತಪ್ಪದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಕಳೆದ ಹಲವು ದಿನಗಳಿಂದ ಸುರಿದಂಥ ಮಳೆ ಇನ್ನೂ ರೈತರ ಜಮೀನಿನ ಗದ್ದೆಗಳಲ್ಲಿ ನೀರು ನಿಂತು ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿರುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಸದ್ಯ ನಾನೀಗ Kalburgi ತಾಲೂಕಿನ ಸೀತ್ನೂರು ಗ್ರಾಮದ ಹೊಲವೊಂದರಲ್ಲಿರುವಂಥದ್ದು. ಈ ಹೊಲದಲ್ಲಿ ಹತ್ತಿ ಬೆಳೆಯನ್ನ ಹಾಕಿರುವಂಥದ್ದು. ಇದೀಗ ಹತ್ತಿ ಹೂ ಬಿಡುವಂಥ ಹಂತಕ್ಕೆ ಬಂದಿರುವಂಥದ್ದು. ಆದರೆ ಕಳೆದ ಕೆಲ ದಿನಗಳಿಂದ ಏನು ಸುರಿದಂಥ ಭಾರೀ ಮಳೆಗೆ ಹೊಲದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂಥ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂಥದ್ದು. ಹಾಗಾಗಿಯೇ ಜಮೀನು ಸಂಪೂರ್ಣವಾಗಿ ಹಸಿಯಾಗಿರುವಂಥದ್ದು. ಇನ್ನು ಅಲ್ಲಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂಥ ದೃಶ್ಯ ಕೂಡ ಕಂಡು ಬರ್ತಾ ಇರುವಂಥದ್ದು. ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಕೂಡ ಇನ್ನೊಂದು ದೊಡ್ಡ ಪ್ರಮಾಣದಲ್ಲಿ ನೀರು ನಿಂತಿರುವಂಥ ದೃಶ್ಯ ಕೂಡ ನಾನು ಆ ಭಾಗದಲ್ಲಿ ಯಾವ ರೀತಿಯಾಗಿ ನೀರು ನಿಂತ್ಕೊಂಡಿದೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಅಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂಥದ್ದು. ಇದೆಲ್ಲವೂ ನೋಡ್ತಾ ಇದ್ರೆ ಕಳೆದ 2-3 ದಿನಗಳಿಂದ ಸುರಿದಂಥ ಮಳೆ ನೀರು ನಿಂತ್ಕೊಂಡಿದೆ ಏನೋ ಅಂತ ಅಂದ್ಕೊಳ್ಬೋದು. ಆದರೆ 2-3 ದಿನಗಳಿಂದಲೂ ಕೂಡ Kalburgi ಜಿಲ್ಲೆಯಾದ್ಯಂತ ಮಳೆ ನಿಂತಿದೆ. ಆದರೆ ಅದರ ಹಿಂದೆ ಸುರಿದಂಥ ಮಳೆಯ ಎಫೆಕ್ಟ್ ಇನ್ನೂ ಕೂಡ ಮುಂದುವರೆದಿರುವಂಥದ್ದು. ಯಾಕಂತಂದರೆ ಇನ್ನೂ ಕೂಡ ಜಮೀನಿನಲ್ಲಿ ಸಾಕಷ್ಟು ಕಡೆ ನೀರು ನಿಂತಿರುವಂಥದ್ದು. ಹಾಗಾಗಿಯೇ ನೀರು ನಿಂತು ಬೆಳೆ ಹಾನಿ ಆಗೋದಕ್ಕೆ ಮುಂದಾಗಿರುವಂಥದ್ದು. ಬೆಳೆಯ ಬೇರುಗಳಿಗೆ ಏನು ರೋಗವನ್ನು ತಗುಲಿ ಚೆನ್ನಾಗಿರುವಂಥ ಬೆಳೆ ಕೂಡ ಹಾಳಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದರೆ ಕಳೆದ ಸಾಕಷ್ಟು ದಿನಗಳಿಂದ ಕೂಡ ನಿಂತ ನೀರಲ್ಲೇ ಏನು ನೀರು ನಿಂತು ಆ ಬೆಳೆಗಳಿಗೆ ಅಧಿಕ ಪ್ರಮಾಣದಲ್ಲಿ ನೀರನ್ನು ಒದಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಬೆಳೆ ಹಾನಿಯಾಗೋದಕ್ಕೆ ಮುಂದಾಗಿರುವಂಥದ್ದು. ಯಾಕಂತಂದರೆ ಸಾಕಷ್ಟು ಚೆನ್ನಾಗಿ ಬೆಳೆ ಏನು ಬಂದಿರುವಂಥ ಹತ್ತಿ ಇದೀಗ ಹಾಳಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಮೊದಲೇ ಸಾಲ ಸೋಲ ಮಾಡಿ ರೈತರು ಬಿತ್ತನೆ ಮಾಡಿ ಎಲ್ಲೋ ಒಂದು ಕಡೆ ನಾಲ್ಕು ದುಡ್ಡು ಸಂಪಾದನೆ ಮಾಡ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿರುವಂಥ ರೈತರಿಗೆ ಈ ವರ್ಷ ಅದರಲ್ಲೂ ಕೂಡ ವಾಡಿಕೆಗಿಂತ ಡಬಲ್ ಮಳೆ ಸುರಿದು ರೈತರ ಎಲ್ಲ ಆಸೆಗಳಿಗೆ ನಿರಾಸೆ ಎರಚುವಂಥ ಒಂದು ಕೆಲಸ ಆಗಿರುವಂಥದ್ದು. ಹಾಗಾಗಿ ರೈತರು ಈ ಒಂದು ಕೃಷಿಯನ್ನ ಮಾಡಬೇಕಾದ್ರೆ ಹಿಂಜರಿಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ 2-3 ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಇದೇ ರೀತಿಯಾಗಿ ಅಧಿಕ ಪ್ರಮಾಣದಲ್ಲಿ ಮಳೆಯಾಗಿ ರೈತರ ಬದುಕೇ ಬರ್ಬಾದಾಗ್ತಾ ಇರುವಂಥದ್ದು. ಈ ವರ್ಷವೂ ಕೂಡ ಅತಿ ಹೆಚ್ಚು ಪ್ರಮಾಣದಲ್ಲಿ ಮಳೆಯಾಗಿರುವಂಥದ್ದು. ಹಾಗಾಗಿಯೇ ರೈತರ ಹೊಲ ಗದ್ದೆಗಳಲ್ಲಿರುವಂಥ ಸಾಕಷ್ಟು ಪ್ರಮಾಣದಲ್ಲಿ ಏನು ಆ ಬೆಳೆಗಳು ಹಾಳಾಗಿರುವಂಥದ್ದು. ಒಂದು ಕಡೆ ಈಗಾಗಲೇ ಉದ್ದು, ಹೆಸರು, ತೊಗರಿ ಹಾಳಾದರೆ ಮತ್ತೊಂದು ಕಡೆ ಈಗ ಹತ್ತಿ ಬೆಳೆ ಏನಿದೆ, ಹತ್ತಿ, ಸೂರ್ಯಕಾಂತಿ ಈ ರೀತಿಯಾದಂಥ ಬೆಳೆಗಳು ಕೂಡ ಇದೀಗ ಹಾಳಾಗೋದಕ್ಕೆ ಮುಂದಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada, Kalaburagi.
ಮಾಂಜ್ರಾ ಜಲಾಶಯದ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಹಲವು ಗ್ರಾಮಗಳಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಬೀದರ್ ಜಿಲ್ಲೆಯ ಕಮಲಾನಗರ, ಭಾಲ್ಕಿ ಹಾಗೂ ಔರಾದ್ ಮತ್ತು ಬೀದರ್ನ ನೂರಾರು ಹಳ್ಳಿಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದೆ. ಮಹಾರಾಷ್ಟ್ರದ ಧನೆಗಾಂವ್ ಜಲಾಶಯದಿಂದ ಭಾರೀ ಪ್ರಮಾಣದ ನೀರನ್ನು ರಿಲೀಸ್ ಮಾಡಲಾಗಿದೆ. ಇದರಿಂದ ರೈತರ ಜಮೀನುಗಳು ಜಲಾವೃತಗೊಂಡಿವೆ. ಅಷ್ಟೇ ಅಲ್ಲ, ನೂರಾರು ವಿದ್ಯುತ್ ಕಂಬಗಳು ನೀರಿನಲ್ಲಿ ಮುಳುಗಿವೆ.
ಮಳೆ ಅವಾಂತರಕ್ಕ ನಿಜಕ್ಕೂ ರೈತರು ದಿಕ್ಕು ತೋಚದೆ ಕಂಗಾಲಾಗ್ಯಾರ ಅಂತ ಹೇಳ್ಬೋದು. ರೈತರ ಹೊಲಗಳು ಕೆರೆಯಾಗಿ ಬದಲಾಗ್ಯಾವ ಅಂತ ಹೇಳ್ಬೋದು. ಏನ್ ಮಾಂಜರಾ ಜಲಾಶಯ ದಡದಲ್ಲಿ ಬರೋಂಥ ರೈತರ ಕೃಷಿ ಭೂಮಿಗಳು ಯಾವ ರೀತಿ ಕೆರೆಯಾಗಿ ಬದಲಾಗ್ಯಾವ ಅನ್ನೋದು ತೋರಿಸ್ತಾ ಇದ್ದೀವಿ, ನೋಡ್ಬೋದು ನೀವು. ಟೋಟಲಿ ಮಾಂಜರಾ ಜಲಾಶಯ ಇರ್ಬೋದು, ಕಾರಂಜ ಜಲಾಶಯ ದಡದಲ್ಲಿರ್ಬೋದು.